ಅಧಿಕಾರ ಸಭೆಯಲ್ಲಿ ಮುಂಚೆ ನಾನು ತಿಳ್ಕೊಂಡು, ಯಾಕಂದ್ರೆ ನಾನು 40 ವರ್ಷಗಳಿಂದ, ನಾನು ಕಳೆದ 40-45 ವರ್ಷಗಳಿಂದ ನಾನು ಬರೀ ಇನ್ಫೋಸಿಸ್ನಲ್ಲೇ ಕೆಲಸ ಮಾಡಿರೋದ್ರಿಂದ, ಅಂದರೆ ಇನ್ಫೋಸಿಸ್ ಸಂಘ ಸಂಸ್ಥೆಗಳಲ್ಲಿ ಅಥವಾ ನಮ್ಮ ಫೌಂಡೇಶನ್ ಮಾಡೋದ್ರಿಂದ ನನ್ನ ಜ್ಞಾನ ಯಾವಾಗಲೂ ಒಂದು ಬೇರೆ ಬೇರೆ ಥರ ಇದೆ. ಅಂದರೆ ಕಾರ್ಪೊರೇಟ್ ಹೌಸ್ದು ಮೆಥಡಾಲಜಿ ಬೇರೆ, ಟರ್ಮಿನಾಲಜಿ ಬೇರೆ ಇರ್ತದೆ. ಗೌರ್ಮೆಂಟ್ನಲ್ಲಿ ಸರ್ಕಾರದಲ್ಲಿ ಮಾಡಬೇಕಾತಂದರೆ ಅಲ್ಲಿ ಹುದ್ದೆ, ಅವರ ಪರಿಚಯ, ಅವರ ಡಿಪಾರ್ಟ್ಮೆಂಟು, ಅವ್ರಿಗೆ ಆಗಿರುವ ಡೀಟೇಲ್ಸು, ಅವ್ರೇನು ಕೆಲಸ ಮಾಡ್ತಾರೆ, ಅವ್ರಿಗೇನು ತೊಂದರೆಗಳಿವೆ, ಇದು ನನಗೆ ಇನ್ಫೋಸಿಸಲ್ಲಿದ್ದಾಗ ಅವು ನಮಗೆ ಗೊತ್ತಾಗೋದಿಲ್ಲ. ಅದಕ್ಕೆ ಇಲ್ಲಿ ಎಲ್ಲ ಡಿಪಾರ್ಟ್ಮೆಂಟ್, ಆದಷ್ಟು ಡಿಪಾರ್ಟ್ಮೆಂಟ್ ಜೊತೆ ಮಾತಾಡಿ ಹೆಣ್ಣು ಮಕ್ಕಳಿಗೆ ಅವ್ರೇನು ಮಾಡ್ತಾ ಇದ್ದಾರೆ, ಎಲ್ಲಿ ಕಡೆ ಟಾಯ್ಲೆಟ್ ಇದೆ, ಎಲ್ಲಿ ಗ್ರಂಥಾಲಯಗಳಿವೆ, ಗ್ರಂಥಾಲಯ ಅದರ ಮುಂದೆ ಬರೀ ಗ್ರಂಥಾಲಯ ಇಟ್ಟರೆ ಆಗೋದಿಲ್ಲ, ಇನ್ನು ಮುಂದೆ ಕಂಪ್ಯೂಟರ್ ಸೆಂಟರ್ನೂ ಅಲ್ಲಿ ಮಾಡಬೇಕಾಗ್ತದೆ. ಅಂದ್ರೇ ಯಂಗ್ಸ್ಟರ್ಸ್ ಬರ್ತಾರೆ, ಇಲ್ಲ ಮುದುಕರು ನಮ್ಮಂಥವ್ರು ಮಾತ್ರ ಪುಸ್ತಕ ಹೋಗ್ತಾರೆ ಅಲ್ಲಿ. ಅದ್ರ ಬಗ್ಗೆ ಮಾಡಿದ್ವಿ. ಆಮೇಲೆ ಯಾವುದದು ಹಾಸ್ಪಿಟ್ಲ್ ಇದೆಯಲ್ಲ, ನಿಮ್ಮ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಲ್ಲಿ ಬೇಕಾದಷ್ಟು ಜಾಗ ಇದೆ, ಬೇಕಾದಷ್ಟು ಪೇಷಂಟ್ಸ್ ಬರ್ತಾರೆ. ಅದಕ್ಕೆ ಅಲ್ಲಿ ಒಂದು ಧರ್ಮಶಾಲೆ ಕಟ್ಟಿಸ್ಬೇಕು ಅಂತ ಯೋಚನೆ ಇದೆ. ಅದು ಜಿಲ್ಲಾ ಆಸ್ಪತ್ರೆ ನಿಮ್ಮ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ದಲ್ಲಿ. ಯಾಕಂದರೆ ಎಷ್ಟೋ ಜನರು ಪಾಪ ಬರ್ತಾರೆ, ಎಲ್ರಿಗೂ ಇಳ್ಕೊಳ್ಳೋ ಸೌಕರ್ಯ ಇರೋದಿಲ್ಲ, ಹೋಟೆಲ್ಗೆ ಹೋಗುವಷ್ಟು ದುಡ್ಡು ಇರೋದಿಲ್ಲ, ಪೇಷಂಟ್ ಎರಡೆರಡು ತಿಂಗಳು ಇರಬೇಕಾಗ್ತದೆ. ಅವಾಗ ಅವ್ರು ಎಲ್ಲಿರಬೇಕು ಬಡವರು, ಅವ್ರ ಜೊತೆ ಇದ್ದವರು ಇಲ್ಲಿರಬೇಕು. ಅದಕ್ಕೆ ಅದೊಂದು ಧರ್ಮಶಾಲೆ ಥರ ಕಟ್ಟಿಸ್ಬೇಕು. ನಾನು ಇನ್ಫೋಸಿಸ್ ಪ್ರತಿಷ್ಠಾನದಲ್ಲಿದ್ದಾಗ 13 ಧರ್ಮಶಾಲೆ ಕಟ್ಟಿಸಿದ್ದೀವಿ. ನಾರ್ತ್ನಿಂದ ಸೌತ್ವರೆಗೂ ಕಟ್ಟಿಸಿದ್ದೀವಿ. ದಿಲ್ಲಿಯಲ್ಲಿ ಕಟ್ಸಿವಿ, ಮುಂಬೈಯಲ್ಲಿ ಕಟ್ಸಿವಿ, ಬೆಂಗಳೂರಲ್ಲಿ ಕಟ್ಸಿವಿ, ಹುಬ್ಬಳ್ಳಿಯಲ್ಲಿ ಕಟ್ಸಿವಿ. ನಮಗೆ ಅದರೊಳಗೆ ಪರಿಣಿತಿ ಇದೆ. ಧರ್ಮಶಾಲೆ ಕಟ್ಟಿದ್ರೆ ನಾವು ಪರಿಣಿತಿ ಇರೋದ್ರಿಂದ ಇಲ್ಲಿ ಒಂದು ಧರ್ಮಶಾಲೆಯನ್ನು ಕಟ್ಟಿಸ್ಬೇಕು ಅಂತ ನಾನು ನಿನ್ನೆ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ ಸರ್ಜನ್ ಹತ್ರನೂ ಮಾತಾಡಿ ಜಾಗ ನೋಡಿಕೊಂಡು ಬಂದಿದ್ದೀನಿ. ಅದೇ ಥರ ತಾಳಿಕೋಟೆ, ಇದು ಬಸವಣ್ಣವ್ರದ್ದು ಬಸವನ ಬಾಗೇವಾಡಿ, ಸಿಂದಗಿ ಇನ್ನೊಂದು ಮಾಡಬೇಕಾದ್ರೆ, ಇವು ಮೂರು ಕಡೆಗೆ ಒಂದು ಸುಸಜ್ಜಿತವಾದ ಲೈಬ್ರರಿ ಕಟ್ಟಿಸ್ಬೇಕು ಅಂತ ಮಾಡಿದ್ವಿ. 2 ಸ್ಟೋರಿಡು, ಅಂದರೆ ಒಂದು ಬಂದ ತಕ್ಷಣ ಮುದುಕರು ಕೈ ಕಾಲು ನೋವು ಇದ್ದವ್ರು ಕೂತ್ಕೊಂಡು ಓದೋದಕ್ಕೆ, ಮೇಲ್ಗಡೆಗೆ ವಿದ್ಯಾರ್ಥಿಗಳಿಗೆ ಕೋಚಿಂಗ್ ಕ್ಲಾಸು ಈಗೆಲ್ಲ ತೊಗೊಳೋಕೆ ಬುಕ್ಗಳನ್ನು ಕೊಟ್ಟು ಅಲ್ಲಿ ಕಂಪ್ಯೂಟರ್ ಸ್ವಲ್ಪ ಅನುಕೂಲ ಮಾಡಿಕೊಟ್ರೆ ಅಲ್ಲಿ ಕೂತ್ಕೊಂಡು ಅವ್ರು ಓದ್ಬೋದು. ಮತ್ತು ಸ್ವಲ್ಪ ಸ್ಟೋರ್ ರೂಮು ಈ ಥರ ಅಂದ್ಕೊಂಡು 3 ಕಡೆ ಮಾಡಬೇಕು ಅಂತ ಮಾಡಿದ್ದೀವಿ. ನಮ್ಗೆ 3-4 ಈ ಥರ ನಮ್ಮ ಪಟ್ಟಿಯಲ್ಲಿದೆ. ಅದನ್ನು ವರ್ಷ ವರ್ಷ ನಾವು ನೋಡ್ಕೊಂಡು ಮಾಡ್ತೀವಿ. ಇನ್ನೊಂದು ಜಿಮ್ ಮಾಡಬೇಕು ಅಂತಿದೆ. ವಿಜಯಪುರ ಜಿಲ್ಲೆಯಲ್ಲಿ ಬೇಕಾದಷ್ಟು ಜನ ಅಥ್ಲೀಟ್ ಆಗ್ತಾರೆ, ಎಲ್ಲ ಒಳ್ಳೆ ಕಲೆ, ಒಳ್ಳೆಯ ಒಂದು ಕೌಶಲ ಇರೋ ಜಿಲ್ಲೆ ಇದು. ಅದಕ್ಕೆ ಅದ್ರ ಜಿಮ್ ಬೇಕಾಗುತ್ತೆ. ಜಿಮ್ಮು ಭಾಳ ಎಕ್ಸ್ಪೆನ್ಸಿವ್. ಜಿಮ್ ಅಂದರೆ ಎಲ್ಲ ಸಾಮಾನ್ಯರಿಗೆ ಹೋಗ್ಲಿಕ್ಕೆ ಆಗೋದೇ ಇಲ್ಲ. ಅದಕ್ಕೆ ಒಂದು ಗೌರ್ಮೆಂಟ್ ಜಾಗದಲ್ಲಿ ಒಂದು ಒಳ್ಳೆಯ ಸುಸಜ್ಜಿತವಾದ gym, ground floor, first floor ಆ ಥರ ಕಟ್ಟಬೇಕು ಅಂತ ಅದೊಂದು ಕಾರ್ಯಕ್ರಮ ಹಾಕ್ಕೊಂಡಿದ್ದೀವಿ. ಅದಲ್ಲದೆ ಡಿಸ್ಟ್ರಿಕ್ಟ್ ಆಸ್ಪತ್ರೆಯಲ್ಲಿ ಈಗ ಇದು ಬರ್ತಾಯಿದ್ದಾರೆ, DMB students ಬರ್ತಾರೆ, ನರ್ಸಿಂಗ್ ಸ್ಕೂಲ್ ಸ್ಟೂಡೆಂಟ್ಸ್ ಇರ್ತಾರೆ. 90, 150, 250 ತನಕ ಆಗ್ತಾರೆ. ಅವ್ರಿಗೊಂದು ಸುಸಜ್ಜಿತವಾದ ಒಂದು ಲೈಬ್ರರಿ ಇಲ್ಲ ಮತ್ತು ಅವ್ರಿಗೆ ಒಂದು ಹಾಲ್ ಇಲ್ಲ, ಅಂದರೆ ಈ ಸೆಮಿನಾರ್ ಮಾಡಲಿಕ್ಕೆ. ಅದಕ್ಕೆ ಅದನ್ನು ಒಂದು ಮಾಡಬೇಕು ಅಂತ ಇವೆಲ್ಲ ಪಟ್ಟಿ ಮಾಡ್ಕೊಂಡಿದ್ದೀವಿ. ಆಮೇಲೆ ಎಷ್ಟೆಷ್ಟಾಗುತ್ತೆ ಅದನ್ನು ಪಟ್ಟಿ ಒಳಗೆ ಮಾಡ್ತೀವಿ ಅದರೊಳಗೆ. ಹೌದು, ಹಾಂ, MP LAD.